ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮಹಾರಾಷ್ಟ್ರದ ಪುಣೆ ಜಿಲ್ಲಾ ಬೋರ್ ತಾಲೂಕಾ ಬೋರ್ ಗ್ರಾಮದ ಬೈಲ್ಪತ್ತಾರ್ 7 ಕುಟುಂಬಗಳ ಶೆಡ್ಡುಗಳಿಗೆ ದಿನಾಂಕ 15/3/2025ರಂದು ಅಪರಾತ್ರಿ ಆಕಸ್ಮಿಕವಾಗಿ ಬೆಂಕಿ ಹತ್ತಿ 90ರಷ್ಟು ಭಾಗಶಃ ಸುಟ್ಟು ಕರಕಲಾಗಿವೆ. ಈ ಕುಟುಂಬಗಳಿಗೆ ಕರ್ನಾಟಕದ ರಾಜ್ಯ ಬೈಲ್ಪತ್ತಾರ್ ಸಮಾಜದ ಕುಲಬಾಂಧವರು ಪ್ರತಿಯೊಬ್ಬರು ದೇಣಿಗೆ ರೂಪದಲ್ಲಿ ಸಹಾಯ ಮಾಡುವ ಮುಖಾಂತರ ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಮಾಜದ ರಾಜ್ಯ ಪದಾಧಿಕಾರಿಗಳಾದ ರಾಜ್ಯ ಗೌರವ ಅಧ್ಯಕ್ಷರು ಸುಭಾಷ್ ಚಂದ್ರ ಬೈಲ್ಪತ್ತಾರ್, ರಾಜ್ಯ ಅಧ್ಯಕ್ಷರು ರಾಜೇಂದ್ರ ಅರಕಸಾಲಿ, ರಾಜ್ಯ ಉಪಾಧ್ಯಕ್ಷರು ರಾಜೇಶ್ ಕುಷ್ಟಗಿ, ಖಜಾಂಚಿಯವರಾದ ರಮೇಶ್ ಹಿರೇಕವಲ್ಕುಂಠ, ಸಹ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಕುಷ್ಟಗಿ, ನಿರ್ದೇಶಕರಾದ ಹನುಮಂತ ಗೋಳಸಂಗಿ, ಸಂಚಾಲಕರಾದ ನಾಗರಾಜ್ ಚಿಕ್ರೋಗಿ, ಈ ಎಲ್ಲರೂ ಸೇರಿ 2025 23/3ರಂದು ಇವರೆಲ್ಲರೂ ಹೋಗಿ ದುರಂತಕ್ಕೆ ಈಡಾದ ಕುಟುಂಬಗಳಿಗೆ ಹಣ ಸಹಾಯ ಹಾಗೂ ರೇಷನ್ ವ್ಯವಸ್ಥೆ ಮಾಡಿದ್ದಾರೆ. ಸೂರಿನ ವ್ಯವಸ್ಥೆಗಾಗಿ ತಗಡಿನ ಶೆಡ್ಡುಗಳು, ಆ್ಯಂಗಲ್ಗಳನ್ನು ತಂದು ಅವರಿಗೆ ಸಾಂತ್ವನ ಹೇಳಿದ್ದಾರೆ. Vastav TV ground report, ಮಹಾರಾಷ್ಟ್ರದ ಪುಣೆ, ಬೋರ್ ತಾಲೂಕಾ ಬೋರ್ ಗ್ರಾಮ.
हम एनी टाइम 12:15 बजे सगळं गाडी एका सगळं गाडी माल आका आम्ही बुलवर धंदा करची. गाडी म्हणजे लाख 1.5 लाख बेंगळूर माल दिसते ना बुलवरचो सगळं घरी म्हणजे कडी आपण फिंदर कोटो म्हणजे असतं शिरवळ पतकर म्हणजे मोर बाहेर फोकी पडले फोन लागायले आम्हा. वो थोड़ा सा झाल दिखी द्या, वो बड़े प्रयत्न करशी. बाकी सो बड़ा फॅमिली सु पडते नाका वो बड़े प्रयत्न पडले वो झाल नाही पडले. वडा अर्ध वागराचे वो इनके पहिला घर नंतर भितर पादा कडली आता आमचं थोडा वाराची जलम म्हणजे दहावी थोडा.
ಮಹಾರಾಷ್ಟ್ರದ ಬೋರ್ ಎಂಬ ಗಾಂವದಲ್ಲಿ ಒಂದು ಅಗ್ನಿ ಅವಘಡ ಏನಾಗಿತ್ತು, ಆ ಒಂದು ಅಗ್ನಿ ಅವಘಡದಲ್ಲಿ ಆದಂಥ ಸಂತ್ರಸ್ತರಿಗೆ ಕರ್ನಾಟಕದ ಬಂಟೂರು ಸಮಾಜದಿಂದ ದೇಣಿಗೆ ನೀಡತಕ್ಕಂಥ ಸಕಲ ಸಮಾಜದ ಬಂಧುಗಳಿಗೆ ನಾನು ಅತ್ಯಂತ ವಿನಯಪೂರ್ವಕವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಕರ್ನಾಟಕದ ಬಂಟೂರು ಸಮಾಜದವರು ಬರೀ ದುಡ್ಡು ಅಂತ ಕೊಟ್ಟಿಲ್ಲ, ಅವ್ರ ಕುಟುಂಬ ಎಲ್ಲರೂ ಚೆನ್ನಾಗಿರಲಿ, ಅವ್ರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜೀವನವನ್ನು ಕಟ್ಟಿಕೊಳ್ಳಂತೇಳಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಆ ಒಂದು ದೇಣಿಗೆ ನೀಡಿರ್ತಕ್ಕಂಥ ನಮ್ಮ ಕರ್ನಾಟಕದ ಬಂಟೂರು ಸಮಾಜದ ಸಮಸ್ತ ಜನಗಳಿಗೆ ನಾನು ಮಹಾರಾಷ್ಟ್ರದ ಜನರ ಪರವಾಗಿ ಹಾಗೂ ಕರ್ನಾಟಕದ ಬಂಟೂರು ಸಮಾಜದ ಪರವಾಗಿ ಅತ್ಯಂತ ವಿನಯಪೂರ್ವಕವಾಗಿ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ. ರಾಮ್ ರಾಮ್, ಜೈ ಜಗನ್ನಾಥ.
ಕುಲಬಾಂಧವರಿಗೆ, ಇಡೀ ನಮ್ಮ ಬಂಟೂರು ಸಮಾಜದ ಎಲ್ಲ ದೈವದವರಿಗೆ ತಾವು ಮಾಡಿರ್ತಕ್ಕಂಥ ಕೆಲಸ ಬಹಳ ಅತ್ಯುನ್ನತವಾದದ್ದು. ಯಾಕಂದ್ರೆ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು ಆಗಿರ್ತಾವೆ. ಎಲ್ಲೇ ಒಂದು ಸಣ್ಣ ಪುಟ್ಟ ಒಂದು ದವಾಖಾನೆದಾಗಲಿ ಯಾವುದೇ ವಿಷಯದಾಗಲಿ ಯಾರಾಗಲಿ ಸ್ವಲ್ಪ ಸಹಾಯ ಮಾಡಿರ್ತಾರೆ, ಮದದ್ ಮಾಡಿರ್ತಾರೆ. ಸಣ್ಣ ಪ್ರಮಾಣದ ಅಲ್ಪ ಪ್ರಮಾಣದ ಒಂದು ಮೊತ್ತವನ್ನು ಕೊಟ್ಟಿದ್ದು ನೋಡಿದ್ವಿ ನಾವು. 10,000, 5,000 ಸ್ವಲ್ಪ ಜನ ಬಂದು ಬಹಳಷ್ಟು ದಿನಗಳಿಂದ ನೋಡ್ಕೊತ ಬಂದ್ರು. ಕರ್ನಾಟಕದಲ್ಲಿ ಇಡೀ ಪ್ರಪಂಚ ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಒಂದು ಅನಾಹುತಕ್ಕೆ ಇಷ್ಟು ದೊಡ್ಡ ಮೊತ್ತವನ್ನು ಕೊಟ್ಟಿದ್ದು ಇದೇ ಮೊದಲನೇ ಬಾರಿ ಕರ್ನಾಟಕ ರಾಜ್ಯದಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಬಂತುಕ್ ಸಮಾಜದವರು ಇದೇ ರೀತಿ ಎಲ್ಲರಿಗೂ ದಾರಿದೀಪವಾಗಿ ನಿಂತಾರ. ಈ ಒಂದು ವಿಷಯನ ಬಹಳ ಸ್ಮರಿಸ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಎಲ್ಲರೂ ಬಂತುಕ್ ಸಮಾಜದವರು ಅದಾರ, ಎಲ್ಲ ವಿಷಯದಾಗೂ ಕೊಡುವಂತ ಮನಸ್ಥಿತಿ ಬೇಕು. ಅಂತ ಒಂದು ದೊಡ್ಡ ಗುಣ ತಗೊಂಡು ಕೊಟ್ಟಾರ. ಇದು ಬಹಳ ದೊಡ್ಡ ವಿಷಯ. ಕೊಟ್ಟಂತ ದುಡ್ಡನ್ನು ನಾವು ಕರೆಕ್ಟಾಗಿ ತಾವೆಲ್ಲರೂ ನಮ್ಮ ಸಮಾಜದ ಮೇಲೆ ಹೊರಿಸಿರುವಂಥ ಜವಾಬ್ದಾರಿಯನ್ನ ರಾಜ್ಯ ಪದಾಧಿಕಾರಿಗಳಾದ ನಾವು ಒಂದು ಸ್ವಲ್ಪನೂ ವೇಸ್ಟ್ ಮಾಡದೆ ನಮ್ಮ ಸ್ವತಃ ದುಡ್ಡಿನಲ್ಲಿ ಸ್ವತಃ ಖರ್ಚು ಮಾಡ್ಕೊಂಡು ಬಂದು ಈ ಸಮಾಜದ ಕೆಲಸ ಬಹಳ ಒಂದು ದೊಡ್ಡ ಕೆಲಸ ಅಂತೇಳಿ ನಮ್ಮ ಜವಾಬ್ದಾರಿ, ಸಮಾಜದ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಹೊರಿಸಿದಾರ. ಈ ಜವಾಬ್ದಾರಿಯನ್ನ ಕರೆಕ್ಟಾಗಿ ಮಾಡ್ಬೇಕಂತೇಳಿ ಬಂದೀವಿ. ಇಲ್ಲಿರ್ತಕ್ಕಂಥ ಜನರು ಎಲ್ಲ ಕುಟುಂಬಗಳಿಗೆ ನಾವು ಇಲ್ಲಿ ಬಂದು ವೀಕ್ಷಣೆ ಮಾಡಿದಾಗ ಅವರ ಪರಿಸ್ಥಿತಿ ನೋಡಿ, ದುಡ್ಡು ಕೊಟ್ಟರೆ ಇರಂಗಿಲ್ಲ ಅಂತ ಅನ್ನೋ ವಿಷಯ ನೋಡಿ, ಅವರಿಗೆ ಮುಖ್ಯವಾಗಿ ಇನ್ನು ಮಳೆಗಾಲ ಹತ್ರ ಹತ್ರ ಬರ್ತಾ ಇದೆ. ಮಳೆಗೆ ಅವರಿಗೆ ಇರ್ಲಕ್ಕ ಭಾಳ ತೊಂದರೆ ಅದ. ಯಾಕಂದ್ರೆ ಒಂದು ಕ್ಯಾನಲ್ ದಂಡಿಗೆ ಅದಾರ ಅವರು. ಪಾಪ ಅವ್ರು ಇಂಥ ಶೋಚನೀಯ ಸ್ಥಿತಿಯಲ್ಲಿ ಇದಾರ. ನೋಡಿದ್ರೆ ಕರುಳು ಕಿವುಸ್ತದ. ಅಂತ ಒಂದು ಸಂದರ್ಭ ತಾವು ಕೊಟ್ಟಂತ ದೇಣಿಗೆ 50 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು, 1000 ರೂಪಾಯಿ ಆಗಿರ್ಬೋದು, 5000 ಆಗಿರ್ಬೋದು, ಕೊಟ್ಟಂತ ದುಡ್ಡು ಬಹಳ ಒಂದು ಮಹತ್ವದ ಕೆಲಸ. ಇವತ್ತೊಂದು ಐದು ಕುಟುಂಬಗಳಿಗೆ ಒಂದು ಒಳ್ಳೆಯ ಸೂರ, ಐದರಿಂದ ಆರು ಕುಟುಂಬಗಳು, ಆರು ಕುಟುಂಬಗಳಿಗೆ ಒಳ್ಳೆಯ ಒಂದು ಸೂರನ್ನ ಕಲ್ಪಿಸುವಂತ ಒಂದು ದೊಡ್ಡ ಕೆಲಸನ ನಮ್ಮ ಕರ್ನಾಟಕ ರಾಜ್ಯದಿಂದ ಎಲ್ಲ ನಮ್ಮ ಸಮಾಜದವ್ರು ಮಾಡಕತ್ತೀರಿ. ಇದು ಬಹಳ ಒಂದು ದೊಡ್ಡ ವಿಷಯ. ಇದನ್ನ ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಇವತ್ತು ಯಾರೋ ಒಬ್ರು 1000, 2000 ಕೊಟ್ಟೋಗಿದ್ದು ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಒಂದು ಅಲ್ಪ ಸೇವೆ ಆಗ್ತಿತ್ತು ಅಂತ ಗೊತ್ತಿಲ್ಲ. ಎಲ್ಲರೂ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಅನ್ನುವಂಗೆ ತೆನಿ ತೆನಿ ಕೂಡಿದ್ರೆ ರಾಶಿ ಅಂತೇಳಿ ದೊಡ್ಡ ಪ್ರಮಾಣದ ಮೊತ್ತ ಏನು ಬಂತು, ಇವತ್ತು ಅವ್ರಿಗೊಂದು ಸೂರನ್ನು ಕಲ್ಪಿಸಿಕೊಡೋದಕ್ಕೆ ಒಂದು ಒಳ್ಳೆ ಉದ್ದೇಶ ಆಯಿತು. ಇದು ಶಾಶ್ವತವಾಗಿರುವಂಥದ್ದು. ಅವರಿಗೂ ಮಕ್ಕಳು ಮರಿ ಎಲ್ಲ ಅದಾರ. ಈ ಒಂದು ಕುಟುಂಬಗಳಿಗೆ ಆಧಾರ ಸ್ತಂಭವಾಗಿ ನಿಂತಂಗಾಗತ್ತ. ಮತ್ತೆ ಈ ದೇಣಿಗೆ ಕೊಟ್ಟಂತ ಎಲ್ಲ ನಮ್ಮ ಸಮಾಜ ಕುಲ ಬಾಂಧವರಿಗೆ ಇನ್ನೂ ಆ ಭಗವಂತ, ಆ ಜಗನ್ನಾಥೇಶ್ವರ ಹೆಚ್ಚು ಹೆಚ್ಚಿನ ಕೊಡುವಂತ ಶಕ್ತಿ ಆ ದೇವರವರಿಗೆ ರೆಟ್ಟಿ ಕೊಡಲಿ. ಹೆಚ್ಚಿನ ಪ್ರಮಾಣದಲ್ಲಿ ದುಡಿಮೆ ಆಗಲಿ. ಅವರ ಕುಟುಂಬಗಳಿಗೆ, ಅವ್ರ ಮಕ್ಕಳಿಗೂ, ಅವ್ರ ಇಡೀ ಕುಟುಂಬಗಳಿಗೂ ಆ ಭಗವಂತ ಸದಾ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಎಲ್ಲ ಸಮಾಜದ ಪರವಾಗಿ ನಾನು ಅತ್ಯುನ್ನತವಾಗಿ ಬೇಡ್ಕೊಂತೀನಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ. ಜೈ ಜಗನ್ನಾಥ್, ಜೈ ಬಂತು.